ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಮಧುರ ಮೀನಾಕ್ಷಿ ದೇವಿಯ ದಿವ್ಯ ಚರಿತ್ರೆಗೆ ಸಂಬಂಧಿಸಿದ ಈ ಕಥೆ ಅನ್ನೋದು ನಾವು ಹಾಲಾಸ್ಯ ಮಹಾತ್ಮೆಯಲ್ಲಿ ಕಾಣಬಹುದಾಗಿದೆ. ಈ ಪವಿತ್ರವಾದಂತಹ ಈ ದಿವ್ಯ ಚರಿತ್ರೆಯನ್ನು ಯಾರು ಶ್ರದ್ಧೆಯನ್ನಿಟ್ಟು ಕೇಳುವರೋ ಇಲ್ಲವೇ ಓದುವರೋ ಅಂಥ ವ್ಯಕ್ತಿಗಳು ಕೋಟಿ ಜನ್ಮಗಳಲ್ಲಿ ಮಾಡಿದಂತಹ ಮಹಾಪಾತಕಗಳು ಅನ್ನುವು ಕೂಡ ತೊಲಗಿ ಹೋಗುತ್ತದೆ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಒಮ್ಮೆ ಅಗಸ್ತ್ಯ ಋಷಿಯು ಕದಂಬ ವನಾಧಿಪಳಾದ ಮೀನಾಕ್ಷಿ ದೇವಿಯು ತಟಾತಕ ದೇವಿಯೆಂಬ ಹೆಸರಿನಿಂದ ಭೂಮಿಯಲ್ಲಿ ಅವತರಿಸಿದ ಲೀಲೆಯನ್ನು ಹೇಳುವೆನು ಕೇಳಿರಿ ಅಂತ ಅಲ್ಲಿ ನೆರೆದ ಋಷಿಮುನಿಯರಿಗೆ ಹೇಳಲು ಪ್ರಾರಂಭಿಸಿದರು. ಕುಲಶೇಖರ ಪಾಂಡ್ಯ ಭೂಪನ ಮಗನಾದ ಮಲಯಧ್ವಜ ರಾಜನು ಶತ್ರುಗಳೆಲ್ಲರನ್ನೂ ಗೆದ್ದು ಪಾಂಡ್ಯವಂಶಕ್ಕೆ ಕೀರ್ತಿವಂತನಾದನು. ರಾಜ್ಯಲಕ್ಷ್ಮಿಯು ಇವನನ್ನು ಸೇವಿಸುತ್ತಿದ್ದಳು. ಇವನು ಕಮಲದಂತೆ ಇರುವ ಕಣ್ಣುಗಳನ್ನು ಹೊಂದಿದ್ದನು. ಇವನ ಬಾಹುಗಳು ರಾಜ್ಯ ಲಕ್ಷಣಕ್ಕೆ ತಕ್ಕ ಹಾಗೆ ದೊಡ್ಡದಾಗಿ ಇದ್ದವು. ಈ ರಾಜನ ಧನಸ್ಸು ಅನ್ನೋದು ಕೂಡ ದೊಡ್ಡದಾಗಿ ಇದ್ದಿತು. ರಾಜನು ಮನ್ಮಥನಂತೆ ಹೊಳೆಯುತ್ತಿದ್ದನು. ಮಲಯಧ್ವಜ ರಾಜನು ಯಾವಾಗಲೂ ಕೂಡ ಎಲ್ಲರಲ್ಲಿಯೂ ಕೂಡ ದಯೆ ಉಳ್ಳವನಾಗಿದ್ದು, ಸಂಕಟವುಳ್ಳ ಜನರ ಕಷ್ಟಗಳನ್ನು ಯಾವಾಗಲೂ ಈ ರಾಜನು ಪರಿಹರಿಸುತ್ತಿದ್ದನು. ಈ ರಾಜನು ತನ್ನ ಭುಜಬಲದಿಂದ ರಾಜ್ಯವನ್ನು ರಕ್ಷಿಸುವುದರಲ್ಲಿ ಇಂದ್ರನಿಗೆ ಸರಿಸಮಾನನಾಗಿ ಇದ್ದನು. ಶಿವಪೂಜೆಯಲ್ಲಿ ಆಸಕ್ತನಾಗಿರುವ ಈತನು ಶಿವಭಕ್ತರ ಸೇವೆಯನ್ನು ಚೆನ್ನಾಗಿ ನಡೆಸುತ್ತಿರುವ ಈ ರಾಜನ ಬುದ್ಧಿಯೂ ಕೂಡ ಶಿವನ ಧ್ಯಾನ ಮಾಡುವುದು, ಶಿವಧರ್ಮವನ್ನು ಆಚರಿಸುವುದು ಇದರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದ್ದ. ಈ ಮಲಯಧ್ವಜ ರಾಜನು ಬಹಳ ಮಂದಿ ರಾಜಕುಮಾರಿಯರನ್ನು ಮದುವೆ ಮಾಡಿಕೊಂಡನು. ಎಲ್ಲರೂ ಕೂಡ ಸುಂದರಿಯರೇ ಆಗಿದ್ದರು. ಅವರೆಲ್ಲರಲ್ಲಿಯೂ ಕೂಡ ಪರಮಸುಂದರಿಯಾದ ಸೂರ್ಯವಂಶದ ರಾಜನಾದ ಸೂರಸೇನ ಮಹಾರಾಜನ ಮಗಳಾದ ಕಾಂಚನಮಾಲೆ ಎಂಬುವವಳು ಈ ರಾಜನ ಪಟ್ಟಮಹಿಷಿಯಾಗಿದ್ದಳು. ಈಕೆಯೊಂದಿಗೆ ಎಲ್ಲ ಧರ್ಮ ಕಾರ್ಯಗಳನ್ನು ಆಚರಿಸುತ್ತಿದ್ದನು. ಈ ರಾಜನು ತನ್ನ ತಂದೆಯಾದ ಕುಲಶೇಖರ ರಾಜನು ತನಗೆ ಹೇಳಿರುವ ಬುದ್ಧಿವಾದಗಳನ್ನು ನೆನಪಿನಲ್ಲಿರಿಸಿಕೊಂಡು ಸೋಮಸುಂದರನ ಪಾದಗಳಲ್ಲಿ ಸ್ಥಿರವಾದ ಭಕ್ತಿಯಿಂದ ಇರುವನು. ಪ್ರತಿದಿನವೂ ಕೂಡ ಮೂರು ಕಾಲಗಳಲ್ಲಿಯೂ ಸೋಮಸುಂದರನಾದ ಆಲೇಶ್ವರನನ್ನು ಸೇವಿಸಿದ ನಂತರವೇ ಆತನು ತನ್ನಯ ರಾಜಕಾರ್ಯಗಳನ್ನು ನೆರವೇರಿಸುತ್ತಿದ್ದನು. ಈ ಕ್ರಮದಿಂದ ರಾಜ್ಯವನ್ನು ರಕ್ಷಿಸುವುದರಲ್ಲಿ 10,000 ವರ್ಷಗಳು ಅನ್ನೋವು ಕಳೆದು ಹೋದವು. ಚಂದ್ರವಂಶದ ರಾಜ ಚೂಡಾಮಣಿಯಾದ ಮಲಯಧ್ವಜ ರಾಜನಿಗೆ ಮಕ್ಕಳಿಲ್ಲದ ಕಾರಣ ಅವನು ಶಿವಸಂಬಂಧವಾದ ಅನೇಕ ವ್ರತಗಳನ್ನು ಆಚರಿಸಿದನು. ತಾನು ರಾಜನಾಗಿದ್ದಾಗಿಯೂ ಕೂಡ ಕೃಷ್ಣ ಪಕ್ಷದ ಅಷ್ಟಮಿ, ಚತುರ್ದಶಿ, ಸೋಮವಾರ ಈ ದಿನಗಳಲ್ಲಿ ನಿಯಮದಿಂದ ಇರುತ್ತಾ ಉಪವಾಸವನ್ನು ಆಚರಿಸುತ್ತಾ ಅನೇಕ ವಿಧವಾದ ದಾನಗಳನ್ನು ಕೊಡುತ್ತಿದ್ದನು. ಅಶ್ವಮೇಧ ಯಾಗಗಳನ್ನು ಕ್ರಮವಾಗಿ ಮಾಡುತ್ತಾ ಬರುವ ಮಲಯಧ್ವಜ ರಾಜನು ಇಂದ್ರನು ಬೇಡಿಕೊಂಡ ಕಾರಣದಿಂದ ಆತನು 99 ಯಾಗಗಳನ್ನು ಪೂರ್ತಿ ಮಾಡಿದನು. ಅನಂತರದಲ್ಲಿ ಆ ರಾಜನು ಬಹಳ ದಕ್ಷಿಣೆಯುಳ್ಳ ಪುತ್ರಕಾಮಿಷ್ಟಿಯನ್ನು ಮಾಡುತ್ತಿರುವಾಗ ಅಷ್ಟಮೂರ್ತಿಯಾದ ಪರಮೇಶ್ವರನ ಮೂರ್ತಿಗಳಲ್ಲಿ ಅಗ್ನಿ ಎಂದು ಪ್ರಸಿದ್ಧಿಯಾದ ಮೂರ್ತಿಯ ಚರಾಚರ ಪ್ರಪಂಚವೆಲ್ಲವನ್ನೂ ಕೂಡ ವ್ಯಾಪಿಸಿಕೊಂಡು ಯಾವಾಗಲೂ ಕೂಡ ತೇಜೋರೂಪದಿಂದ ಇರುವ ಕಾರಣ ಮಲಯಧ್ವಜ ರಾಜನು ನಡೆಸುತ್ತಿರುವ ಈ ಯಜ್ಞವು ಪೂರ್ತಿಯಾಗುವುದಕ್ಕಾಗಿ ಋತ್ವಿಕ ಜನರು ತನ್ನಲ್ಲಿ ಹಾಕಿದ ಪೂರ್ಣಾಹುತಿಯಿಂದ ಬಹಳ ಶಾಂತಿಯನ್ನು ಹೊಂದಿ ಪ್ರಕಾಶಿಸುತ್ತಿತ್ತು. ಅಗ್ನಿ ಎಂಬ ಹೆಸರಿನ ಪರಮೇಶ್ವರನ ಈ ಮೂರ್ತಿಯು ಯಜಮಾನನು ಮಾಡಿದ ಹೋಮದ ಆಯುಸ್ಸುಗಳನ್ನು ಅಂಗೀಕರಿಸಿದವು. ಶಿವನ ಅಪ್ಪಣೆಯಂತೆ ಅವರವರ ಕರ್ಮಫಲಗಳು ಅವರವರಿಗೆ ಉಂಟಾಗುವಂತೆ ಅನುಗ್ರಹ ಮಾಡಿದನು. ಅಗ್ನಿಮೂರ್ತಿಯಿಂದಲೇ ಮೀನಾಕ್ಷಿ ದೇವಿಯು ತನ್ನ ಅಂಶದಿಂದ ಅವತರಿಸಿದಳು. ಮಲಯಧ್ವಜ ರಾಜನು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡುವಾಗ ಪೂರ್ಣಾಹುತಿಯನ್ನು ಹೋಮ ಮಾಡಿದರು. ಆಗ ಅಗ್ನಿಯಿಂದ 3 ವರ್ಷ ವಯಸ್ಸಿನ ಒಬ್ಬ ಕನ್ಯೆಯು ಎದ್ದು ನಿಂತಿತು. ಆ ಬಾಲೆಯು ಶ್ಯಾಮಲ ವರ್ಣದಿಂದ ಇದ್ದಳು. ಅವಳ ಅಂಗವು ಮೃದುವಾಗಿ ಇದ್ದಿತು. ದುಂಬಿಯಂತಿರುವ ಮುಂಗುರುಳು, ಪೂರ್ಣಚಂದ್ರನಂತಿರುವ ಮುಖವು, ಅರ್ಧಚಂದ್ರನ ಹಾಗೆ ಇರುವ ವಕ್ರವಾದ ಮತ್ತು ಉದ್ದವಾದ ಎರಡು ಹುಬ್ಬುಗಳು ಇವುಗಳನ್ನು ಧರಿಸಿದ್ದಳು. ಈ ಹುಡುಗಿಯ ಕಣ್ಣುಗಳು ಹೆದರಿದ ಹುಲ್ಲೆಯ ಕಣ್ಣುಗಳಂತೆ ವಿಸ್ತಾರವಾಗಿ ಚಂಚಲವಾಗಿದ್ದವು. ಮಿಂಚಿನಂತೆ ಹೊಳೆಯುತ್ತಿರುವ ಕಿವಿಯ ಆಭರಣಗಳಿಂದ ಮನೋಹರವಾಗಿದ್ದಳು.
ಎಳ್ಳಿನ ಹೂವಿಗೆ ಸಮಾನವಾದ ಮೂಗು, ದುಂಡಾಗಿರುವ ಹಲ್ಲುಗಳು, ನಿರ್ಮಲವಾದ ಅಮೃತರಸದಿಂದ ತುಂಬಿರುವ ಅಧೋರುಷ್ಠವು, ಶಂಖಗಳ ಕಾಂತಿಯನ್ನು ಹೊಂದಿರುವ ಕಂಠವು ಇವುಗಳಿಂದ ರಮ್ಯಳಾದ ಆ ಹುಡುಗಿಯು ಮನೋಹರಳಾಗಿ ಮುದ್ದಾದ ಮಾತನ್ನು ಆಡುತ್ತಿದ್ದಳು. ಬಿದುರಿನ ಗಿಣ್ಣಿಗೆ ಸಮಾನವಾದ ಎರಡು ಭುಜಗಳು ಈ ಬಾಲೆಗೆ ಇದ್ದವು. ಆದರೆ ಕೊಂಚ ಮಟ್ಟಿಗೆ ಅಂಕುರಿಸಿರುವ ಆಶ್ಚರ್ಯಕರವಾಗಿರುವ ಮೂರು ಸ್ತನಗಳು ಈ ಬಾಲೆಗೆ ಕಾಣಿಸಿದವು. ಮಹಾದೇವನು ನಾಶ ಮಾಡಿದ ಕಾಮನನ್ನು ಬದುಕಿಸುತ್ತಿರುವ ಈ ಬಾಲೆಯ ಮಧ್ಯೆ ಪ್ರದೇಶವು, ಮದಿಸಿದ ಆನೆಯ ಕುಂಭಸ್ಥಳದಂತಿರುವ ಕಟಿಪಶ್ಚಾದ್ಭಾಗವು, ಮದ್ಯಾನೆಯ ಸೊಂಡಿಲನ್ನು ಅನುಕರಿಸುವಂತಹ ಬಾಳೆಯ ಕಂಬದಂತಿರುವ ಎರಡು ತೊಡೆಗಳು, ಕಾಮನ ಬತ್ತಳಿಕೆಯ ಆಕಾರವನ್ನು ಧರಿಸುವ ಎರಡು ಮೊಣಕಾಲುಗಳು, ಬೆಳಗಾದ ಕೂಡಲೇ ಅರಳಿರುವ ಪದ್ಮವನ್ನು ಜರಿಯುವ ಪಾದಗಳು ಇವೆಲ್ಲವೂ ಕೂಡ ಆ ಬಾಲೆಯ ಶರೀರದಲ್ಲಿ ಅನ್ಯೋನ್ಯವಾಗಿ ಅನುರೂಪ್ಯದಿಂದ ಸೌಂದರ್ಯವನ್ನು ಹೆಚ್ಚಿಸುತ್ತಿದ್ದವು. ಪರಮೇಶ್ವರಿಯು ಈ ಪ್ರಕಾರವಾದ ಬಾಲೆಯ ವೇಷದಿಂದ ಉತ್ತಮವಾದ ಪೀತಾಂಬರವನ್ನು ಧರಿಸಿಕೊಂಡು ದಿವ್ಯಗಂಧಾನುಲಿಪ್ತಳಾಗಿ ದಿವ್ಯ ಪುಷ್ಪವನ್ನು ಧರಿಸಿ ಲೀಲೆಯಿಂದ ಯಜಮಾನನಾದ ಮಲಯಧ್ವಜ ರಾಜನ ಹತ್ತಿರದಲ್ಲಿ ಕುಳಿತುಕೊಂಡಿರುವ ಅವನ ಧರ್ಮಪತ್ನಿಯಾದ ಕಾಂಚನಮಾಲೆಯನ್ನು ಆಲಿಂಗಿಸಿಕೊಂಡು ಅವಳ ತೊಡೆಯ ಮೇಲೆ ಕುಳಿತುಕೊಂಡಳು. ಜಗತ್ತೆಲ್ಲವೂ ಮೋಹಗೊಳಿಸುವ ಆ ಹುಡುಗಿಯ ಸೌಂದರ್ಯವನ್ನು ನೋಡಿ ಕಾಂಚನಮಾಲೆಗೆ ಆಶ್ಚರ್ಯವಾಯಿತು. ಮಲಯಧ್ವಜ ಭೂಪನು ಬಾಲೆಯ ಶರೀರದಲ್ಲಿ ವಿಕಾರವಾದ ಮೂರನೇ ಸ್ತನವನ್ನು ನೋಡಿ ಕೊಂಚ ಮಟ್ಟಿಗೆ ಮನಸ್ಸಿನಲ್ಲಿ ಖೇದವನ್ನು ಹೊಂದಿದನು, ಸ್ವಲ್ಪ ಮಟ್ಟಿಗೆ ಬಾಧೆಯನ್ನು ಅನುಭವಿಸಿದ. ಆದರೆ ಆ ಕ್ಷಣದಲ್ಲಿಯೇ ಆಕಾಶವಾಣಿಯು, ಎಲೈ ರಾಜನೇ, ನೀನು ಖೇದವನ್ನು ಹೊಂದಬೇಡ. ಈ ಹುಡುಗಿಯು ನಿನ್ನ ದೇವತೆಯು. ಪತ್ನಿಯಿಂದ ಒಡಗೂಡಿದ ನಿನಗೂ ಪ್ರಪಂಚವೆಲ್ಲಕ್ಕೂ ಕೂಡ ಶ್ರೇಯಸ್ಸನ್ನು ಉಂಟುಮಾಡಲು ಪರಮೇಶ್ವರಿಯು ಈ ರೂಪದಿಂದ ಅವತರಿಸಿರುವಳು. ಈ ಮಂಗಳಮೂರ್ತಿಗೆ ತಟಾತಕ ಎಂಬ ಹೆಸರನ್ನು ಇರಿಸು. ಇವಳು ತನ್ನ ಪತಿಯನ್ನು ನೋಡಿದ ಕೂಡಲೇ ಇವಳ ಶರೀರದಲ್ಲಿರುವ ವಿಕಾರವಾದ ಮೂರನೇ ಸ್ತನವು ಅದೃಶ್ಯವಾಗುವುದು. ಇವಳಿಗೆ ಜಾತಕ ಕರ್ಮ ಮೊದಲಾಗಿ ಎಲ್ಲ ಸಂಸ್ಕಾರಗಳನ್ನು ಬೇಗನೆ ಮಾಡು ಎಂದು ಹೇಳಿತು. ಆಲೇಶ್ವರನು ಹೇಳಿದ ಈ ಮಾತುಗಳನ್ನು ಕೇಳಿ ಮಲಯಧ್ವಜನು ಇದು ದೇವದೇವನ ಅನುಗ್ರಹವೆಂದು ಈ ರೂಪ ಇರುವುದೆಂದು ನಿಶ್ಚಯಿಸಿದನು. ಆಗ ಅವನು ಪುರೋಹಿತರಿಂದ ಜಾತಕ ಕರ್ಮವನ್ನು ಮಾಡಿಸಿದನು. ಆ ಹುಡುಗಿಗೆ ತಟಾತಕ ಎಂಬ ನಾಮಕರಣವನ್ನು ಮಾಡಿ ಅನೇಕ ವಿಧವಾದ ದಾನಗಳನ್ನು ಮಾಡಿದನು. ನನ್ನ ಪುಣ್ಯ ದೇವತೆಯು ಸುಂದರವಾದ ಕನ್ಯೆಯ ಆಕಾರವನ್ನು ಹೊಂದಿ ಮೂರು ವಂಶಗಳನ್ನು ಪವಿತ್ರ ಮಾಡುವಳು. ನನ್ನ ಜನ್ಮವನ್ನು ಸಾರ್ಥಕಗೊಳಿಸುವಳು. ಲೋಕದಲ್ಲಿ ಶಿಷ್ಟರ ಅನುಗ್ರಹ, ದುಷ್ಟರ ಶಿಕ್ಷಣೆಯನ್ನು ಮಾಡುವಳು. ಅದಕ್ಕಾಗಿಯೇ ದೇವಿಯು ಅವತರಿಸಿರುವಳು ಎಂದು ಅವನು ತನ್ನ ಪತ್ನಿಯ ಸಂಗಡ ಪುನಃ ಪುನಃ ಆದರದಿಂದ ಹೇಳಿದನು. ಆ ಮಗುವಿಗೆ ಅನೇಕ ವಿಧವಾದ ಆಭರಣಗಳನ್ನು ಪುನಃ ತೊಡಿಸಿ ಆ ಮಗುವನ್ನು ಚೆನ್ನಾಗಿ ನೋಡಿ ಬಹಳ ಸಂತೋಷದಿಂದ ತನ್ನ ಸ್ನೇಹಿತರೊಡನೆ ಸುಖದಿಂದ ಇದ್ದನು. ಕಾಂಚನಮಾಲೆಯು ಮನೋಹರಳಾದ ಮಗಳನ್ನು ಹೊಂದಿ ಅವಳನ್ನು ಆಕಾರವನ್ನು ಹೊಂದಿದ ಲಕ್ಷ್ಮೀ ಎಂದು ತಿಳಿದು ಸಂತೋಷದಿಂದ ಅವಳನ್ನು ಲಾಲಿಸಿ ಪೋಷಿಸುತ್ತಾ ಪತಿಯೊಡನೆ ಬಹಳ ಮಟ್ಟಿಗೆ ಭೋಗಗಳನ್ನು ಅನುಭವಿಸುತ್ತಾ ಸುಖವಾಗಿ ಇದ್ದಳು. ಮಲಯಧ್ವಜ ರಾಜನ ಮನೆಯಲ್ಲಿ ಆದ್ಯಂತರಹಿತಳಾದ ಪರಾಶಕ್ತಿ ದೇವಿಯು ಪರಮೇಶ್ವರನ ಅಪ್ಪಣೆಯನ್ನು ಅನುಸರಿಸಿ ಲೀಲೆಯಿಂದ ಅವತಾರ ಮಾಡಿ ಶುಕ್ಲಪಕ್ಷದ ಚಂದ್ರನ ಹಾಗೆ ದಿನದಿಂದ ದಿನದಲ್ಲಿ ವೃದ್ಧಿಯನ್ನು ಹೊಂದಿದಳು. ಈ ರೀತಿಯಾಗಿ ಅಗಸ್ತ್ಯ ಋಷಿಯು ಋಷಿಗಳಿಗೆ ಹೇಳುತ್ತಿರುವಾಗ ಋಷಿಗಳು ಅಗಸ್ತ್ಯ ಮುನಿಯನ್ನು ಕುರಿತು, ಎಲೈ ಅಗಸ್ತ್ಯ ಮುನಿಯೇ, ಪೂರ್ವದಲ್ಲಿ ದಾಕ್ಷಾಯಿಣಿ ದೇವಿಯು ಶಿವನನ್ನು ದೂಷಿಸಿದ ತನ್ನ ತಂದೆಯನ್ನು ಬಿಟ್ಟು ಹಿಮವಂತನಿಂದ ಜನ್ಮವನ್ನು ಪಡೆದಳೆಂದು ನಾವು ಕೇಳಿರುವೆವು. ಈಗ ಅದೇ ದೇವಿಯು ಯಾತಕ್ಕಾಗಿ ಅವತರಿಸಿದಳು? ಅವಳು ಮಲಯಧ್ವಜನ ಪುತ್ರಿಯಾಗಿರಲು ಕಾರಣವೇನು? ಇದನ್ನು ನಮಗೆ ತಿಳಿಸು ಅಂತ ಋಷಿಗಳು ಕೇಳಿದರು. ಆವಾಗ ಅಗಸ್ತ್ಯ ಮುನಿಯು ಈ ರೀತಿ ಹೇಳಲು ಪ್ರಾರಂಭಿಸಿದರು. ವಿಶ್ವಾವಸು ಎಂಬ ಗಂಧರ್ವರಾಜನಿಗೆ ಗಾನವಿದ್ಯೆಯಲ್ಲಿ ನಿಪುಣೆಯಾದ ವಿದ್ಯಾವತಿ ಎಂಬ ಪ್ರಸಿದ್ಧಳಾದ ಮಗಳಿದ್ದಳು. ಅವಳಿಗೆ ಬಾಲ್ಯದಲ್ಲಿಯೇ ವೈರಾಗ್ಯ ಅನ್ನೋದು ಉಂಟಾಗಿ ಪರಮೇಶ್ವರಿಯಾದ ಪಾರ್ವತಿಯನ್ನು ಪೂಜಿಸಲು ಭಕ್ತಿ ಅನ್ನೋದು ಉಂಟಾಯಿತು. ಅವಳು ಸುಗಂಧ ಲೇಪನಕ್ಕೆ ಬದಲಾಗಿ ಭಸ್ಮೋದ್ಧೂಳನೆಯನ್ನು ಮಾಡಿಕೊಂಡಳು. ಆಭರಣಗಳಿಗೆ ಬದಲಾಗಿ ರುದ್ರಾಕ್ಷಗಳಿಂದಲೇ ಹಾರವೇ ಮುಂತಾದ ಆಭರಣಗಳನ್ನು ಮಾಡಿ ಅವುಗಳನ್ನು ಧರಿಸಿದಳು. ಬಹಳ ಸಂತೋಷದಿಂದ ಪಾರ್ವತಿಯನ್ನು ತನ್ನ ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತಾ ಯಾವಾಗಲೂ ಕೂಡ ಭಕ್ತಿಯಿಂದ ಪಾರ್ವತಿಯನ್ನು ಪೂಜಿಸುತ್ತಿದ್ದಳು. ವಿದ್ಯಾವತಿಯು ದೇವಿಯ ಮೂಲಮಂತ್ರವನ್ನು ಜಪ ಮಾಡುತ್ತಾ ದೇವಿಯನ್ನು ಯಾವಾಗಲೂ ಸ್ತುತಿಸುತ್ತಾ ದೇವಿಯಲ್ಲಿ ಬಹಳ ಭಕ್ತಿಯಿಂದ ಇರುವವಳಾಗಿ.
ಜ್ಞಾನಿಗಳೆಲ್ಲರಿಗೂ ಕೂಡ ಉತ್ತಮವಾದ ತನ್ನ ತಂದೆಯಾದ ವಿಶ್ವಾವಸುವನ್ನು ಕುರಿತು ಈ ಕರ್ಮಭೂಮಿಯಲ್ಲಿ ಮಹಾದೇವಿಯ ಪವಿತ್ರಕರಗಳಾದ ಕ್ಷೇತ್ರಗಳು ಬಹಳಷ್ಟು ಇರುವವು. ಅವುಗಳಲ್ಲಿ ಉತ್ತಮವಾದ ಕ್ಷೇತ್ರವನ್ನು ನನಗೆ ಹೇಳು ಎಂದು ಆನಂದದಿಂದ ಪ್ರಶ್ನೆ ಮಾಡಿದಳು. ಆವಾಗ ವಿಶ್ವಾವಸು ಈ ರೀತಿ ಹೇಳಿದನು. ಎಲೈ ಪುತ್ರಿಯಾದ ವಿದ್ಯಾವತಿಯೇ, ಕೇಳು. ಶತಾನಂದ ಋಷಿಯವರು ನಾನು ಕೇಳಿದಾಗ ಅವರು ಶ್ರೇಷ್ಠವಾದ ದೇವಿಯ ವಾಸಸ್ಥಾನವನ್ನು ಹೇಳಿ ಅದರಲ್ಲಿ ಶ್ರೇಷ್ಠವಾದ ಕ್ಷೇತ್ರವನ್ನು ಹೇಳಿರುವರು. ಚತುರ್ಮುಖ ಬ್ರಹ್ಮನು ಪುಣ್ಯಕ್ಷೇತ್ರಗಳ ಮಹಿಮೆಯನ್ನು ಕಂಡುಹಿಡಿಯುವುದಕ್ಕಾಗಿ ಮೇರು, ಮಂದರ, ಕೈಲಾಸ, ಕಾಶಿ, ಶ್ರೀಪರ್ವತ ಇವೆಲ್ಲವನ್ನು ಒಂದು ಕಡೆಯಲ್ಲಿಯೂ ಆಲಸ್ಯ ಕ್ಷೇತ್ರವನ್ನು ಬೇರೆ ಕಡೆಯಲ್ಲಿ ಇರಿಸಿದನು. ಆಗ ಆಲಸ್ಯ ಕ್ಷೇತ್ರದ ತೂಕವು ಹೆಚ್ಚಾಯಿತು. ಆಲಸ್ಯ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡುವವರಿಗೆ ಆ ಕ್ಷಣದಲ್ಲಿಯೇ ಸಿದ್ಧಿಯು ಉಂಟಾಗುವುದು. ಆಲಸ್ಯ ಕ್ಷೇತ್ರದಲ್ಲಿ ಇರುವಂತಹ ಮೀನಾಕ್ಷಿ ದೇವಿಯನ್ನು ಪೂಜಿಸುವುದಕ್ಕಾಗಿಯೇ ರಂಭೆಯೇ ಮೊದಲಾದ ಅಪ್ಸರ ಸ್ತ್ರೀಯರು ಇಂದ್ರನ ಅನುಜ್ಞೆಯನ್ನು ಹೊಂದಿ ಈ ಕ್ಷೇತ್ರಕ್ಕೆ ಬರುವುದರಿಂದ ಸ್ವರ್ಗದ ಬಾಗಿಲು ಅನ್ನೋದು ಯಾವಾಗಲೂ ಕೂಡ ತೆಗೆದಿರುವುದು. ಇದರಿಂದ ಇದು ಉತ್ತಮವಾದದ್ದು. ಈ ಕ್ಷೇತ್ರದಲ್ಲಿ ಪವಿತ್ರವಾದ ತೀರ್ಥದ ತೀರದಲ್ಲಿರುವ ಶ್ರೇಷ್ಠವಾದ ಪ್ರಾಸಾದದಲ್ಲಿ ಪರಾಶಕ್ತಿ ದೇವಿಯು ಇರುವಳು. ಈ ದೇವಿಯು ಕಲ್ಯಾಣ ಗುಣಗಳಿಂದ ಪರಿಪೂರ್ಣಳು, ಪರಬ್ರಹ್ಮನಿಗಿಂತಲೂ ಶ್ರೇಷ್ಠಳು. ಇವಳು ಆದ್ಯಂತರಹಿತಳು. ಈ ಜಗನ್ಮಾತೆಯು ಸಚ್ಚಿದಾನಂದ ರೂಪಿನಿಂದ ಇರುತ್ತಾ ತನ್ನನ್ನು ಸ್ಮರಿಸಿದವರ ಪಾತಕಗಳನ್ನು ಸ್ಮರಣ ಮಾತ್ರದಿಂದ ನಾಶ ಮಾಡುವವಳು. ಎಲ್ಲ ವಿಧವಾದ ಐಶ್ವರ್ಯವನ್ನು ಕೊಡುವವಳು. ಅಪಾರ ದಯವುಳ್ಳ ಈ ದೇವಿಯು ಆಲೇಶ್ವರನ ಮನಸ್ಸನ್ನು ಅನುಸರಿಸುತ್ತಾ ಮೀನಾಕ್ಷಿ ದೇವಿ, ಮನೋನ್ಮನಿ, ಮಹಾದೇವಿ ಎಂಬ ಹೆಸರುಗಳಿಂದ ಭಕ್ತರಿಗೆ ಇಷ್ಟಾರ್ಥಗಳನ್ನು ಕೊಡುತ್ತಾ ಆ ಕ್ಷೇತ್ರದಲ್ಲಿ ತನ್ನ ಸಾನ್ನಿಧ್ಯವನ್ನು ಯಾವಾಗಲೂ ಕೂಡ ದಯಪಾಲಿಸಿರುವಳು. ಮೂರು ಲೋಕಗಳಲ್ಲಿಯೂ ಕೂಡ ದೇವಿಯ ಪೀಠಗಳು ಬಹಳವಾಗಿ ಇರುವವು. ಅವುಗಳಲ್ಲಿ 64 ಪೀಠಗಳು ಉತ್ತಮವಾದವುಗಳು. ಅವುಗಳಲ್ಲಿ ಈ ಆಲಾಸ್ಯ ಕ್ಷೇತ್ರವು ಉತ್ತಮೋತ್ತಮವಾದದ್ದು. ವಸುಪೂರ್ಣ, ಸ್ವಚ್ಛವಿದ್ಯಾ ಎಂಬ ಯಕ್ಷರು, ವಿದ್ಯಾಧರನು, ಪಂಚಸ್ವರನೆಂಬುವವನು, ನನ್ನ ತಂದೆಯೂ ಕೂಡ ಹಾಲಾಸ್ಯ ಕ್ಷೇತ್ರದಲ್ಲಿ ಸಿದ್ಧಿಯನ್ನು ಹೊಂದಿದವರು. ಆಗ ವಿದ್ಯಾವತಿಯು ತಂದೆಯಾದ ವಿಶ್ವಾವಸುವಿನ ಮಾತನ್ನು ಕೇಳಿ, ತಾನು ಕೂಡ ಆ ಕ್ಷೇತ್ರಕ್ಕೆ ಹೋಗಿ ಮೀನಾಕ್ಷಿ ದೇವಿಯನ್ನು ಸೇವಿಸಿ ಬೇಗನೆ ಸಿದ್ಧಿಯನ್ನು ಹೊಂದುವೆನು ಎಂದು ನಿಶ್ಚಯ ಮಾಡಿ ಆ ಕೆಲಸವನ್ನು ಮಾಡಲು ತನ್ನ ತಂದೆಯ ಸಮ್ಮತಿಯನ್ನು ಹೊಂದಿದಳು. ತಂದೆಯು ತನ್ನ ಅಭಿಪ್ರಾಯಕ್ಕೆ ಸಮ್ಮತಿಸಿದ ಕಾರಣ ಮೀನಾಕ್ಷಿ ದೇವಿಯನ್ನು ದರ್ಶನ ಮಾಡಲು ಪುಣ್ಯವು ನನಗೆ ಇರುವುದು ಎಂದು ಅವಳು ಆಲೋಚಿಸಿದಳು. ಸೂರ್ಯನು ಉತ್ತರಾಯಣಕ್ಕೆ ಬರುವುದನ್ನು ನಿರೀಕ್ಷಿಸಿಕೊಂಡಿದ್ದ ವಿದ್ಯಾವತಿಯು ಮಕರ ಸಂಕ್ರಮಣದ ಪುಣ್ಯಕಾಲದಲ್ಲಿ ಹಾಲಾಸ್ಯ ಕ್ಷೇತ್ರವನ್ನು ಪ್ರವೇಶಿಸಿದಳು. ಬಹಳ ಚಳಿಯುಳ್ಳ ಆ ಕಾಲದಲ್ಲಿ ತಪಸ್ವಿಗಳು ನಿಯಮವಾಗಿ ಇರಲಾರರು. ಆದರೂ ಕೂಡ ದೃಢ ಮನಸ್ಕಳಾದ ವಿದ್ಯಾವತಿಯು ಒಂದು ವರ್ಷ ಪೂರ್ತಿಯಾಗಿ ವ್ರತವನ್ನು ನಡೆಸಲು ಸಂಕಲ್ಪವನ್ನು ಮಾಡಿದಳು. ಈ ವಿದ್ಯಾವತಿಯು ಸ್ವರ್ಣ ಪದ್ಮಾಕರ ತೀರ್ಥದಲ್ಲಿ ಸ್ನಾನವನ್ನು ಮಾಡುವಳು. ವಿಘ್ನೇಶ್ವರನನ್ನು ಮೊದಲು ಪೂಜಿಸುವಳು. ಶ್ರೀ ಮೀನಾಕ್ಷಿ ದೇವಿಗೂ ಹಾಲೇಶ್ವರನಿಗೂ ಕೂಡ ನಮಸ್ಕಾರವನ್ನು ಮಾಡುವಳು. ನಮಸ್ಕಾರದ ನಂತರ ತನ್ನ ತಪಸ್ಸು ಸಿದ್ಧಿಯಾಗಲಿ ಎಂದು ಪ್ರಾರ್ಥನೆ ಮಾಡುವಳು. ಇವುಗಳನ್ನು ನೆರವೇರಿಸಿದ ನಂತರ ದೇವಿಯ ಸಾನ್ನಿಧ್ಯದಲ್ಲಿ ಕುಳಿತುಕೊಂಡು ಮನಸ್ಸಿನಲ್ಲಿ ಶ್ಯಾಮಲ ವರ್ಣದಿಂದ ಇರುವ, ಎರಡು ಭುಜಗಳುಳ್ಳ, ಮಕರಂದದಿಂದ ತುಂಬಿರುವ, ಅರಳಿದ ಕಂದಾವರೆ ಪುಷ್ಪಗಳಿಂದ ಅಲಂಕೃತವಾದ ದೇವಿಯ ಪ್ರತಿಮೆಯನ್ನು ಧ್ಯಾನ ಮಾಡುತ್ತಿರುವಳು. ಈ ಕಾರ್ಯಗಳನ್ನು ಕ್ರಮವಾಗಿ ತಪ್ಪದೆ ಮಾಡುತ್ತಿರುವಳು. ಈ ಕೆಲಸಗಳೆಲ್ಲವೂ ಕೂಡ ಮುಗಿದ ನಂತರ ಅವಳು ಪ್ರತಿದಿನವೂ ಕೂಡ ದೇವಿಯನ್ನು ಪೂಜಿಸುವಳು. ಈ ತಪಸ್ವಿನಿಯು 108 ಪುಣ್ಯತೀರ್ಥಗಳ ಕಲಶಗಳಿಂದ ಅಭಿಷೇಕ ಮಾಡಿ ದೇವಿಗೆ ದಿವ್ಯ ವಸ್ತ್ರಾಭರಣಗಳನ್ನು ಧರಿಸಿ ಗಂಧಾದಿ ಉಪಚಾರದಿಂದ ದೇವಿಯನ್ನು ಪೂಜಿಸುವಳು. ಈ ಮಹಾಪೂಜೆಯು ಆದ ನಂತರ 1008 ಸಂಖ್ಯೆಯುಳ್ಳ ನೈದಿಲೆ ಹೂವಿನ ಹಾರವನ್ನು ಪ್ರತಿದಿನವೂ ಕೂಡ ದೇವಿಗೆ ಒಪ್ಪಿಸುವಳು. ವಿದ್ಯಾವತಿಯು ಹೀಗೆಯೇ ತಪಸ್ಸನ್ನು ಮಾಡುತ್ತಾ ಒಂದು ಹೊತ್ತು ಆಹಾರವನ್ನು ಸ್ವೀಕರಿಸುವುದರಿಂದ ಒಂದು ತಿಂಗಳನ್ನು ಕಳೆದಳು. ಎರಡನೇ ತಿಂಗಳಿನಲ್ಲಿ ಅವಳು ನಕ್ತಕಾಲದಲ್ಲಿ ಭೋಜನವನ್ನು ಮಾಡಿದಳು. ಮೂರನೇ ತಿಂಗಳಲ್ಲಿ ಅಯಾಚಿತ ವ್ರತವನ್ನು ಮಾಡಿದಳು. ಅಯಾಚಿತ ವ್ರತ ಅಂದರೆ ಇತರರನ್ನು ಯಾಚಿಸದೆ ಆಹಾರವನ್ನು ತಿನ್ನುವ ಸಮಯಕ್ಕೆ ಸರಿಯಾಗಿ ದೊರೆತದ್ದನ್ನು ತಿನ್ನುವುದು ಅಂತ ಅರ್ಥ.
ನಾಲ್ಕನೇ ತಿಂಗಳಿನಲ್ಲಿ ತರಕಾರಿ, ಹಣ್ಣು ಇವುಗಳನ್ನು ತಿನ್ನುತ್ತಿದ್ದಳು. ಅವಳು ಐದನೇ ತಿಂಗಳಲ್ಲಿ ಎಳ್ಳನ್ನು ಅರೆದು ತಿನ್ನುತ್ತಿದ್ದಳು. ಆರನೇ ತಿಂಗಳಲ್ಲಿ ಅವಳು ಚಂದ್ರಾಯಣ ವ್ರತವನ್ನು ಮಾಡಿದಳು. ಏಳನೇ ತಿಂಗಳಲ್ಲಿ ಪಂಚಗವ್ಯವನ್ನು ಆಹಾರವಾಗಿ ಉಪಯೋಗಿಸುತ್ತಿದ್ದಳು. ಎಂಟನೇ ತಿಂಗಳಲ್ಲಿ ಜಲಪಾನ ಮಾಡುತ್ತಿದ್ದಳು. ಒಂಬತ್ತನೇ ತಿಂಗಳಲ್ಲಿ ಅವಳು ಪಯೋವ್ರತವನ್ನು ನೆರವೇರಿಸಿದಳು. 10ನೇ ತಿಂಗಳಲ್ಲಿ ದರ್ಬೆಯ ಹುಲ್ಲಿನಿಂದ ಬರುವಂತಹ ನೀರನ್ನು ಆಹಾರವಾಗಿ ಉಪಯೋಗಿಸುತ್ತಿದ್ದಳು. 11ನೇ ತಿಂಗಳಲ್ಲಿ ಅವಳು ವಾಯುವನ್ನು ಆಹಾರವಾಗಿ ಮಾಡಿಕೊಂಡಳು. 12ನೇ ತಿಂಗಳಲ್ಲಿ ಅವಳು ಯಾವ ವಿಧವಾದ ಆಹಾರವನ್ನು ತೆಗೆದುಕೊಳ್ಳದೆ ತನ್ನ ಸಂವತ್ಸರದ ವ್ರತವನ್ನು ಸಮಾಪ್ತಿ ಮಾಡಿದಳು. ಮುನೀಶ್ವರರು ಆಚರಿಸಲು ಶಕ್ತವಾದ ಈ ನಿಯಮಗಳನ್ನು ವಿದ್ಯಾವತಿಯು ನೆರವೇರಿಸಿ 12 ತಿಂಗಳನ್ನು ಕಳೆದಳು. 13ನೇ ತಿಂಗಳು ಬಂದಿತು. ಆಗ ಪವಿತ್ರವಾದ ಮನಸ್ಸಿನಿಂದ ಬೆಳಗಿನ ಜಾವದಲ್ಲಿಯೇ ಹೇಮಪದ್ಮಾಕರ ತೀರ್ಥದಲ್ಲಿ ಸ್ನಾನ ಮಾಡಿ ತನ್ನ ಇಷ್ಟದೇವತೆಯನ್ನು ಪ್ರತಿನಿತ್ಯದಂತೆ ಪೂಜಿಸಲು ಶ್ರೀ ಮೀನಾಕ್ಷಿ ದೇವಿಯ ಸಮೀಪಕ್ಕೆ ಬರುತ್ತಿದ್ದಳು. ವಿದ್ಯಾವತಿಯು ತನ್ನ ಹತ್ತಿರಕ್ಕೆ ಬರುವುದರೊಳಗಾಗಿ ಹಾಲೇಶ್ವರಿಯಾದ ಶ್ರೀ ಮೀನಾಕ್ಷಿ ದೇವಿಯು ದಯೆಯುಳ್ಳವಳಾಗಿ 3 ವರ್ಷದ ಹುಡುಗಿಯ ಆಕಾರವನ್ನು ಧರಿಸಿ ಮಂದಸ್ಮಿತದಿಂದ ಕೂಡಿ ಕಲ್ಹಾರ ಪುಷ್ಪವನ್ನು ಕೈಯಲ್ಲಿ ಹಿಡಿದುಕೊಂಡು ಕಿವಿಯವರೆಗೂ ಇರುವ ಕಣ್ಣಿನಿಂದಲೂ ಎಲ್ಲ ವಿಧವಾದ ಆಭರಣಗಳಿಂದಲೂ ಪ್ರಕಾಶಿಸುತ್ತಾ, ನಿನಗೆ ಬೇಕಾದ ವರವನ್ನು ಕೇಳು ಎಂದು ಹೇಳುತ್ತಾ ಗರ್ಭಗೃಹದಿಂದ ರಂಗಮಂಟಪಕ್ಕೆ ಬರುವುದನ್ನು ನೋಡಿದಳು. ವಿದ್ಯಾವತಿಯು ತನ್ನ ದೃಷ್ಟಿಗೆ ಆನಂದಕರಳಾದ ಆ ಬಾಲೆಯನ್ನು ನೋಡಿದ ಕೂಡಲೇ ಅವಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದಳು. ಅನಂತರದಲ್ಲಿ ಭಕ್ತಿಯಿಂದ ಬೇಗನೆ ಆ ದೇವಿಯನ್ನು ಸ್ತುತಿ ಮಾಡಿದಳು. ವಿದ್ಯಾವತಿಯು ಈ ರೀತಿ ಹೇಳಿದಳು. ಜಗತ್ತುಗಳೆಲ್ಲವನ್ನೂ ನಿರ್ಮಿಸುತ್ತಾ ಮಹಾದೇವನಿಗೂ ಸುಖವನ್ನು ಉಂಟುಮಾಡುವ ಮಂಗಳಮೂರ್ತಿಯಾದ ಮೀನಾಕ್ಷಿ ದೇವಿಗೆ ನಮಸ್ಕಾರವನ್ನು ಮಾಡುವೆನು. ಮೀನಾಕ್ಷಿ ದೇವಿಯನ್ನು ಒಂದು ಬಾರಿ ಸೇವೆ ಮಾಡಿದ ಮಾತ್ರದಿಂದಲೇ ಅವರವರ ಇಷ್ಟಸಿದ್ಧಿಯಾಗುವುದು. ಆ ದೇವಿಯ ಕೊಂಚ ಮಟ್ಟಿನ ಅನುಗ್ರಹದಿಂದಲೇ ಭುಕ್ತಿಮುಕ್ತಿಗಳು ಸುಲಭವಾಗಿ ದೊರೆಯುವವು. ಈ ದೇವಿಯ ಸಹಾಯದಿಂದಲೇ ಪರಮೇಶ್ವರನು ಸೃಷ್ಟಿಯನ್ನು ಮೊದಲಾದ ಪಂಚಕೃತ್ಯಗಳನ್ನು ಸುಲಭವಾಗಿ ನಡೆಸುತ್ತಿರುವನು. ಈ ದೇವಿಯನ್ನು ಸಂತೋಷಪಡಿಸುವುದಕ್ಕಾಗಿ ಮಹೇಶ್ವರನು ಯಾವಾಗಲೂ ನಾಟ್ಯವಾಡುತ್ತಿರುವನು. ಲಕ್ಷ್ಮೀ ಸರಸ್ವತಿ ಮೊದಲಾದವರು ಈ ದೇವಿಯ ತೇಜಸ್ಸಿನ ಸಣ್ಣ ಕಣದಿಂದ ಉಂಟಾಗಿರುವರು. ಮಂಗಳಮೂರ್ತಿಯಾದ ದೇವಿಗೆ ನಮಸ್ಕಾರವು. ಈ ದೇವಿಯು ಮುಕ್ತಿಯನ್ನು ಅಪೇಕ್ಷಿಸುವವರಿಗೆ ಬ್ರಹ್ಮವಿದ್ಯೆಯನ್ನು ಅನುಗ್ರಹಿಸುವಳು. ಈ ದೇವಿಯನ್ನು ನಮಸ್ಕರಿಸುವುದರಿಂದ ಎಲ್ಲ ವಿಧವಾದ ಸಂಪತ್ತುಗಳು ಹೆಚ್ಚುವವು. ಮೀನಾಕ್ಷಿ ದೇವಿಯನ್ನು ನಮಸ್ಕಾರ ಮಾಡಿದ ಮಾತ್ರದಿಂದಲೇ ಈ ದೇವಿಯು ಎಲ್ಲ ವಿಧವಾದ ಐಶ್ವರ್ಯಗಳನ್ನು ಹೆಚ್ಚಿಸುವಳು, ವಿಪತ್ತುಗಳನ್ನು ನಾಶ ಮಾಡುವಳು. ಈ ವಿಧವಾದ ಮಹಿಮೆಯನ್ನು ಹೊಂದಿರುವ ಮಂಗಳಮೂರ್ತಿಗೆ ನಮಸ್ಕಾರ ಮಾಡುವೆನು. ಧ್ಯಾನವನ್ನು ಮಾಡಿದವರಿಗೆ ಎಲ್ಲ ವಿಧವಾದ ಸಿದ್ಧಿಗಳನ್ನು ಅನುಗ್ರಹ ಮಾಡುವ ಮಂಗಳಮೂರ್ತಿಯಾದ ಮೀನಾಕ್ಷಿ ದೇವಿಗೆ ನಮಸ್ಕಾರವು. ಮೀನಾಕ್ಷಿ ದೇವಿಯ ಸಹಾಯವಿಲ್ಲದೆ ಶಿವನು ಲೋಕದಲ್ಲಿ ಅನುಗ್ರಹಾದಿಗಳನ್ನು ಮಾಡಲಾರದೆ ಇರುವನು. ಚರಾಚರಾತ್ಮಕವಾದ ಪ್ರಪಂಚವೆಲ್ಲವೂ ಕೂಡ ಈ ದೇವಿಯ ನಾಲ್ಕನೆಯ ಒಂದು ಭಾಗದಿಂದ ಉತ್ಪನ್ನವಾಗಿರುವುದು. ಈ ಪ್ರಕಾರವಾದ ಪ್ರಭಾವವುಳ್ಳ ಮಂಗಳಮೂರ್ತಿಯಾದ ಮೀನಾಕ್ಷಿ ದೇವಿಗೆ ನಮಸ್ಕರಿಸುವೆನು. ಕನ್ಯಕಾ ರೂಪದಿಂದ ಇರುವ ಮೀನಾಕ್ಷಿ ದೇವಿಯನ್ನು ಸ್ತುತಿ ಮಾಡಿ ಕನ್ಯೆಯಾದ ವಿದ್ಯಾವತಿಯು ನಮಸ್ಕರಿಸಿ ಆ ದೇವಿಯ ಅನುಜ್ಞೆಯನ್ನು ಪಡೆದು, ಎಲೈ ಜನನಿಯೇ, ನನ್ನ ಮನಸ್ಸು ನಿನ್ನ ಧ್ಯಾನದಲ್ಲಿ ನಿಶ್ಚಲವಾಗಿರಲಿ. ಇದು ನನ್ನ ಮುಖ್ಯವಾದ ವರವು, ಬೇರೆಯ ವರದಿಂದ ಪ್ರಯೋಜನವು ಇಲ್ಲವು ಎಂದು ಪ್ರಾರ್ಥಿಸಿದಳು. ಆಗ ಸರ್ವಮಂಗಳಾದೇವಿಯು ಕೋಗಿಲೆಯ ಕಂಠಸ್ವರದಿಂದ ಕನ್ಯೆಯಾದ ವಿದ್ಯಾವತಿಗೆ, ನೀನು ನನ್ನ ರೂಪವನ್ನು ಧ್ಯಾನ ಮಾಡುವಂತಹ ಸಮಯದಲ್ಲಿ ಸ್ಥೈರ್ಯವಿರಲಿ ಎಂದು ವರವನ್ನು ಅನುಗ್ರಹಿಸಿ ಇದಕ್ಕಿಂತಲೂ ಉತ್ತಮವಾದ ಇನ್ನೊಂದು ವರವನ್ನು ಕೇಳು ಎಂದು ಹೇಳಿದಳು. ದೇವಿಯ ವಾಕ್ಯವನ್ನು ಕೇಳಿದ ವಿದ್ಯಾವತಿಯು, ಈ ಪ್ರಕಾರವಾಗಿರುವ ಆಕಾರದಿಂದಲೇ ನನಗೆ ಪುತ್ರಿಯಾಗಿ ಪ್ರತಿದಿನವೂ ಕೂಡ ನನ್ನನ್ನು ಆಲಿಂಗನಗಳಿಂದ ಸಂತೋಷಪಡಿಸಿ ನನಗೆ ಮುಕ್ತಿಯನ್ನು ಅನುಗ್ರಹಿಸು ಎಂದು ಎರಡನೇ ವರವನ್ನು ಕೇಳಿಕೊಂಡಳು. ಆ ಮಹೇಶ್ವರಿಯು, ನೀನು ಮುಂದಿನ ಜನ್ಮದಲ್ಲಿ ಚಂದ್ರವಂಶ ಶಿರೋಮಣಿಯಾದ ಪರಾಕ್ರಮಶಾಲಿಯಾದ ಮಲಯಧ್ವಜನನ್ನು ಪತಿಯನ್ನಾಗಿ ಹೊಂದಿ ಅವನೊಡನೆ ಸುಖಗಳನ್ನು ಅನುಭವಿಸುತ್ತಾ ಪುತ್ರಕಾಮೇಷ್ಟಿಯನ್ನು ಅವನು ಮಾಡಿದಾಗ ಮೂರು ಸ್ತನಗಳಿರುವ ನನ್ನನ್ನು ಅಗ್ನಿಯಿಂದ ಹೊಂದುತ್ತೀಯ. ತನ್ನನ್ನು ಪುತ್ರಿಯೆಂದು ತಿಳಿದುಕೊಳ್ಳುವ ಮಲಯಧ್ವಜನೊಡನೆ ನಿನಗೆ ಕೂಡ ಮುಕ್ತಿಯಾಗುವುದು. ನೀನು ಮಾಡಿರುವ ಈ ಸ್ತೋತ್ರವು ಪುತ್ರಪೌತ್ರರನ್ನು ಕೊಡುವುದು. ಸ್ತ್ರೀಯಾಗಲಿ ಪುರುಷನಾಗಲಿ ಈ ಸ್ತೋತ್ರವನ್ನು ನಿಯಮದಿಂದ ಭಕ್ತಿಯುಳ್ಳ ಮನಸ್ಸಿನಿಂದ ಪಠನೆ ಮಾಡಿದ್ದೇ ಆದಲ್ಲಿ ಅವರಿಗೆ ಎಲ್ಲ ವಿಧವಾದ ಶ್ರೇಯಸ್ಸುಗಳು ಉಂಟಾಗುವವು. ಇದರಲ್ಲಿ ಸಂಶಯ ಅನ್ನೋದು ಇಲ್ಲವವು ಎಂದು ಹೇಳಿ ವಿದ್ಯಾವತಿಯ ಇಚ್ಛಾನುಸಾರವಾದ ವರವನ್ನು ಕೊಟ್ಟು ಗರ್ಭಗೃಹದೊಳಗೆ ಹಿಂತಿರುಗಿ ಹೋಗಿ ಅದೃಶ್ಯಳಾದಳು. ದೋಷರಹಿತಳಾದ ಸರ್ವಮಂಗಳೆಯಾದ ಶ್ರೀ ಮೀನಾಕ್ಷಿ ದೇವಿಯು ಈ ಕಾರಣದಿಂದಲೇ ಮಲಯಧ್ವಜ ರಾಜನ ಪತ್ನಿಯಾದ ಕಾಂಚನಮಾಲೆಗೆ ತಟಾತಕ ಎಂಬ ಹೆಸರಿನಿಂದ ಪುತ್ರಿಯಾದಳು. ನೀವು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಸಂಪೂರ್ಣವಾಗಿ ಹೇಳಿರುವೆನು. ನಾನು ಹೇಳಿರುವ ಈ ವಿದ್ಯಾವತಿಯು ಮಾಡಿರುವ ತಪಸ್ಸಿನಿಂದ ಮೀನಾಕ್ಷಿ ದೇವಿಯು ಅವಳಿಗೆ ಪ್ರತ್ಯಕ್ಷಳಾಗಿ ವರವನ್ನು ಅನುಗ್ರಹಿಸಿದ ಈ ಕಥೆಯನ್ನು ಕೇಳಿದವರಿಗೆ ಭುಕ್ತಿ ಹಾಗೂ ಮುಕ್ತಿಗಳೆರಡೂ ಕೂಡ ಉಂಟಾಗುವವು. ಮಲಯಧ್ವಜ ರಾಜನು ಪರಮಸುಂದರಿಯಾದ ಆ ಕನ್ಯೆಯನ್ನು ಮಗನೆಂದು ತಿಳಿದುಕೊಂಡು ಅವಳಿಂದಲೇ ತನ್ನಯ ವಂಶವು ವೃದ್ಧಿ ಹೊಂದುವುದೆಂದು ನಿಶ್ಚಯದಿಂದ ಅವಳಿಗೆ ಧನುರ್ವಿದ್ಯೆಯನ್ನು ಹಾಗೂ ಸಕಲ ವಿದ್ಯೆಗಳನ್ನು ಚೆನ್ನಾಗಿ ಕಲಿಸಿದನು. ನಾನು ಕೃತಾರ್ಥನಾಗಿರುವೆನು ಎಂದು ತಿಳಿದುಕೊಂಡು ತನ್ನಯ ಪತ್ನಿಯ ಒಡನೆ ಸುಖದಿಂದ ಇದ್ದನು. ಮಲಯಧ್ವಜ ರಾಜನು ರಾಜ್ಯವನ್ನು ಸರ್ವಕಾಲದಲ್ಲಿಯೂ ಕೂಡ ಸರಿಯಾಗಿ ರಕ್ಷಿಸುವವನಾಗಿ ತನ್ನ ಅಂತ್ಯಕಾಲದಲ್ಲಿ ತನ್ನ ಮಂತ್ರಿಯನ್ನು ಕರೆದು ಅವನಿಗೆ ತನ್ನ ಅಭಿಪ್ರಾಯವನ್ನು ತಿಳಿಸಿ ತನ್ನ ಪುತ್ರಿಗೆ ಪಟ್ಟಾಭಿಷೇಕವನ್ನು ಮಾಡಿದನು. ತಾನು ವಹಿಸಿದ್ದ ರಾಜ್ಯಭಾರದ ಕ್ರಮವನ್ನೆಲ್ಲವೂ ಕೂಡ ತನ್ನ ಮಗಳಿಗೆ ಹೇಳಿ ರಾಜ್ಯವನ್ನು ಅವಳಿಗೆ ಒಪ್ಪಿಸಿದ ನಂತರ ಮಲಯಧ್ವಜ ರಾಜನು ತನ್ನ ಶರೀರವನ್ನು ಬಿಟ್ಟು ದೇವಭಾವವನ್ನು ಹೊಂದುವನು. ಅವನಿಗೆ ಗಂಡು ಮಕ್ಕಳು ಇಲ್ಲದಿದ್ದರಿಂದ ಅವನ ಮಗಳಾದ ತಟಾತಕಾದೇವಿಯೇ ಪುರೋಹಿತರು ಹೇಳಿದಂತೆ ಅವನ ಊರ್ಧ್ವದೈಹಿಕ ಕರ್ಮಗಳೆಲ್ಲವನ್ನೂ ಕೂಡ ನೆರವೇರಿಸಿದಳು. ತಟಾತಕಾದೇವಿಯು ಕನ್ಯೆಯಾಗಿದ್ದಾಗಲೂ ಕೂಡ ರಾಜ್ಯದ ಪರಿಪಾಲನೆಯ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಲು ಸಮರ್ಥಳಾಗಿ ನೀತಿಯನ್ನು ಅನುಸರಿಸಿ ರಾಜ್ಯ ಪರಿಪಾಲನೆಯನ್ನು ಮಾಡಿದಳು. ಶತ್ರುಗಳ ಸಂಗಡ ಶಕ್ತಿಯಿಂದ ಯುದ್ಧವನ್ನು ಮಾಡಿದಳು. ದೇಶಗಳ ಆಧಿಪತ್ಯವನ್ನು ಎಲ್ಲ ವಿಧವಾದ ಐಶ್ವರ್ಯವನ್ನು ಹೊಂದಿ ಸ್ನೇಹಭಾವದಿಂದ ಇರುವ ದೇವಿಯು ಮಧುರಾ ನಗರವನ್ನು ರಕ್ಷಣೆ ಮಾಡುತ್ತಿದ್ದಳು. ಈ ಮೀನಾಕ್ಷಿ ದೇವಿಗೂ ಹಾಗೂ ಸೋಮಸುಂದರೇಶ್ವರನಾದ ಆಲೇಶ್ವರನಿಗೂ ನಡೆದ ವಿವಾಹದ ಅಧ್ಯಾಯವನ್ನು ಮತ್ತೊಂದು ಕಥೆಯಲ್ಲಿ ನಾವು ತಿಳಿಯೋಣ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.